ಬೇಗ ನೀವು ಇಲ್ಲಿಗೆ ಬಾರ, ಬರದಿರಲು ಜಾಗವೆಲ್ಲ ಬೋರ್ಗರೆಯುವುದು ಜನರ.
ಬಾರ ಭೋರ್ಗರೆಯುವುದು ಜನರ. ಭರದಿರಲು ಜಾಗವೆಲ್ಲ ಬೋರ್ಗರೆಯುವುದು ಜನರ.
ಎಲ್ಲಿದ್ದೀರಿ ಮದಗೊಂಡ ದೇವರ, ಬೇಗ ನೀವು ಇಲ್ಲಿಗೆ ಬಾರ.
ಬಾರ
ಎಲ್ಲಿದ್ದೀರಿ ನನ್ನ ಗುರುವರ,
ಬೇಗ ನೀವು ಇಲ್ಲಿಗೆ ಬಾರ.
ನೀವು ಇಲ್ಲಿಗೆ ಬರದಿರಲು ಜಾಗವೆಲ್ಲ
ಬರದಿರಲು ಭೋಗರೆಯುವುದು ಬರದಿರಲು ಜಾಗವೆಲ್ಲ ಭೋಗರೆಯುವುದು ಜನರ.
ಕರೆಯುವುದು ಜನರ, ರವೋ ಜಾಗವೆಲ್ಲ ಕರೆಯುವುದು ಜನರ.
ಎಲ್ಲಿದ್ದೀರಿ ಮದಗೊಂಡ ದೇವ್ರ, ಬೇಗ ನೀವು ಇಲ್ಲಿಗೆ ಬಾರ.
ಬೇಗನೆ ನೀವು ಇಲ್ಲಿಗೆ ಬಾರ. ಎಲ್ಲಿದ್ದೀರಿ ನನ್ನ ಗುರು ಹರ, ಬೇಗ ನೀವು ಇಲ್ಲಿಗೆ ಬಾರ.
ಎಲ್ಲಿದ್ದೀರಿ ನನ್ನ ಗುರುವರ, ದಿರಲು
ಬರದಿರಲು ಜಾಗವೆಲ್ಲ ಭೋರ್ಗರೆಯುವುದು ಜನರ. ಬರದಿರಲು ಜಾಗವೆಲ್ಲ ಭೋರ್ಗರೆಯುವುದು
ಜನರ.
ಎಲ್ಲಿದ್ದೀರಿ ಮದಗೊಂಡ ದೇವ್ರ, ಬೇಗನೆ ಎಲ್ಲಿಗೆ ಬಾರ. ಎಲ್ಲಿದ್ದೀರಿ ನನ್ನ ಗುರುವರ, ಬೇಗನೆ ಎಲ್ಲಿಗೆ ಬಾರ. ಬರದಿರವೋ ಜಾಗವೆಲ್ಲ
ಹೋ
ಕರೆಯುವುದು ಜನರ, ಬರದಿರುವ ಜಾಗವೆಲ್ಲ ಬರೆಯುವುದು ಜನರ.
ಹುಟ್ಟಿ ಬಂದಿ ಮಂದಲಪುರ, ಜಿಲ್ಲಾ ಐತಿ ಸೊಲ್ಲಾಪುರ. ಹುಟ್ಟಿ ಬಂದಿ ಮಂದಲಪುರ, ಜಿಲ್ಲಾ ಐತಿ ಸೊಲ್ಲಾಪುರ.
ಏ
ತಂದೆ ದುಂಡಪ್ಪ ತಾಯಿ ಗಂಗಮನ ಉದರದಲ್ಲಿ ಸುಂದರ. ತಂದೆ ದುಂಡಪ್ಪ ತಾಯಿ ಗಂಗಮ್ಮನ ಉದರದಲ್ಲಿ ಸುಂದರ. ಎಲ್ಲಿದ್ದಿರಿ ಮದಗೊಂಡ ದೇವ್ರ, ಬೇಗ ನೀವು ಇಲ್ಲಿಗೆ ಬಾರ. ಎಲ್ಲಿದ್ದಿರಿ ನನ್ನ ಗುರುವರ, ಬೇಗ ನೀವು ಇಲ್ಲಿಗೆ ಬಾರ. ಬರದಿರಲು ಜಾಗವೆಲ್ಲ ಬೋರ್ಗರೆಯುವುದು ಜನರ. ಬರದಿರಲು ಜಾಗವೆಲ್ಲ
ಬೋರ್ಗರೆಯುವುದು ಜನರ.
ಎಲ್ಲಿದ್ದೀರಿ ಮದಗೊಂಡ ದೇವ್ರ, ಬೇಗ ನೀವು ಇಲ್ಲಿಗೆ ಬಾರ. ಎಲ್ಲಿದ್ದೀರಿ ನನ್ನ ಗುರುವರ, ಬೇಗ ನೀವು ಇಲ್ಲಿಗೆ ಬಾರ. ಬರದಿರವು ಜಾಗವೆಲ್ಲ ಬೋರ್ಗರೆಯುವುದು ಜನರ. ಬರದಿರವು ಜಾಗವೆಲ್ಲ ಬೋರ್ಗರೆಯುವುದು ಜನರ.
ಹುಟ್ಟಿ ಬಂದಿ ಮಂದಲಪುರ ಜಿಲ್ಲೆ ಸೊಲ್ಲಾಪುರ.
ಆ ಆ ಆ ಆ
ಹುಟ್ಟ ಬಂದಿ ಮಂದಲಪುರ ಜಿಲ್ಲೆ ಸೊಲ್ಲಾಪುರ.
ಏ
ತಂದೆ ದುಂಡಪ್ಪ ತಾಯಿ ಗಂಗಮ್ಮನ ಉದರದಲ್ಲಿ ಸುಂದರ.
ಏ ತಲ್ಲಿ ದುಂಡಪ್ಪ
ತಾಯಿ ಗಂಗಮ್ಮನ ಉದರದಲ್ಲಿ ಸುಂದರ. ಎಲ್ಲಿದ್ದಿರಿ ಮದಗೊಂಡ ದೇವ್ರ, ಬೇಗ ನೀವು ಇಲ್ಲಿಗೆ ಬಾರ. ಎಲ್ಲಿದ್ದಿರಿ ನನ್ನ ಗುರುವರ, ಬೇಗ ನೀವು ಇಲ್ಲಿಗೆ ಬಾರ. ಬರದಿರಲು ಜಾಗವೆಲ್ಲ ಬೋರ್ಗರೆಯುವುದು ಜನರ.
ಬರದಿರಲು ಜಾಗವೆಲ್ಲ
ಬೋರ್ಗರೆಯುವುದು ಜನರ.
ಎಲ್ಲಿದ್ದೀರಿ ಮದಗೊಂಡ ದೇವ್ರ, ಬೇಗ ನೀವು ಇಲ್ಲಿಗೆ ಬಾರ. ಎಲ್ಲಿದ್ದೀರಿ ನನ್ನ ಗುರುವರ, ಬೇಗ ನೀವು ಇಲ್ಲಿಗೆ ಬಾರ. ಬರದಿರವು ಜಾಗವೆಲ್ಲ ಬೋರ್ಗರೆಯುವುದು ಜನರ.
ಬರದಿರಲು ಜಾಗವೆಲ್ಲ ಬೋರ್ಕರೆಯುವುದು ಜನರ.
ಆತ್ಮೀಯ
ಹೇ
ಸ್ನೇಹಿತನಿಗೆ ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟಿ ಸರ್.
ಹೊಡ್ರಪ್ಪ ಕೈ ಇದ್ದವ್ರು.
ಬಹುಶಃ ಕುಂಬಾರ ಹಾಳ ನಿಂಗಪ್ಪ ಹೆಂಗ ತೂಗಿಸ್ತಾನಲ್ಲ ಹಾಡ ಸರ್, ಹಂಗ ಇವತ್ತು ಅಮೋಘ ಸಿದ್ದನ ಮಠ ಮನೆ ಒಳಗೆ ಮದುಗೊಂಡ ಮಹಾರಾಜರು ಬಿಟ್ಟ ಎರಡನೇ ನಂಬರ್ ಕುಂಬಾರ ಹಾಳ ನಿಂಗಪ್ಪ.
ಹೌದೌದು
ಅದರ ನಂತರ ಮೂರನೇ ಸ್ಥಾನದಲ್ಲಿ ಹಾಡನ್ನ ಜೋಕಾಲಿ ಏರಿದಂಗ ಜೋಕಾಲಿ ಇಳದಂಗ ಮದುಗೊಂಡ ಮಹಾರಾಜನ ಹಾಡ ತೂಗಿಸಾರು ಉತ್ತರ ಕರ್ನಾಟಕದೊಳಗ ಯಾರಾದ್ರೂ ಇದ್ರ ಕೆಂಪಟ್ಟಿ ಕೇದಾರ್ ಮಾಸ್ತರ್ ಒಂದ್ಸಲ ಜೋರಾದ ಚಪ್ಪಾಳೆ ತಟ್ಟಬೇಕು ಸರ್.
ಹೌದು ಹೌದಪ್ಪ. ಹಾ ಹೌದು ಹೌದಪ್ಪ, ಹೌದು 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 ಹೌದು.
ಏನ್ ಅವನ ಕಂಠ, ಏನ್ ಲಯ, ಬಾಳ ಕುಣದಾಡೋದು ಮುಖ್ಯ ಅಲ್ಲ, ಹಾದಿ ಎಲ್ಲರಿಗೂ ಸ್ಪಷ್ಟವಾಗಿ ತಿಳಿಬೇಕು.
ಏನು ಹೌದೌದು
ನಾ ಅಲ್ಲಿ ಕೂತಿನ ಹಿಂದ್ ಕಾಕಂತಕ ಏನ್ ಹುಡುಗ ಹಾಡ್ತಾನ ಹಾಡ ಸರ್, ಅಕ್ಷರಗಳನ್ನು ಬಿಚ್ಚಿಟ್ಟಂಗ.
ಹೌದು. ಹಾ ಹಾ ಪಟ್ಟ ನುಡಿ ನುಡಿ.
26 ಅಕ್ಷರ ಇಂಗ್ಲಿಷ್ನ್ಯಾಗ, 56 ಅಕ್ಷರ ಕನ್ನಡದಾಗ, ಈಗ 49 ಮಾಡ್ಯಾರ ಅಕ್ಷರನ ತೆಗೆದ ಅಟ್ಟು ಅಕ್ಷರಗಳ ಒಳಗ ಹುಡುಗ ಬಿಚ್ಚಿಟ್ಟ ಹಾಡವ ಯಾರು ಅಂತ ಕೇಳಿದ್ರ ಮಂಗರಾಯ ಸಿದ್ದೇಶ್ವರ ಡೋಳಿನ ಗಾಯನ ಸಂಘ ಸಾಕಿನ ಕೆಂಪಟ್ಟಿ ಗ್ರಾಮದ ಕೇದಾರಿ ಮಾಸ್ತರ್ಗೆ ಎಲ್ಲರ ಪರವಾಗಿ ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟೋಣ ಸರ್.
ಹಾ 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 ಕೆಂಪಟ್ಟಿ ಬರ್ಲಪ್ಪ ಜೋರಾದ ಚಪ್ಪಲೆ ಕೈ ಇದ್ದವ್ರು ಹೊಡ್ರಿ, ಹಿಂದಿನವ್ರ ತಂಬಾಕ್ ತಿಕ್ರಿ.
ಶಿವಪ್ಪ ಈ ಕಡೆ ಕೇಳಿ, ಯಾಕಂದ್ರೆ ರಾಯಬಾಗ ತಾಲೂಕು ಸೌಸಿದಿಂದ ಬಂದು ನೀನು ಲಕ್ಕೋನ ಬರುವೈತಿಪ್ಪ ನಿನಗೆ.
ಓಯಪ್ಪ. ಹಾ
ಈ ಕಡೆ ಕೇಳಂದ್ರೆ ಯಾಕೆ ಈಕಿ ಲಕ್ಕವನ ಪೂಜಾರಿ ದಾನ ಇರ್ಲಿ.
ಹೌದೌದು ಹೌದು.
ಯಾಕಂತ ಕೇಳಿದ್ರ ಹಾಡ ಹಾಡಿದ್ರ ಸ್ಪಷ್ಟವಾಗಿ ತಿಳಿಬೇಕು ಸರ್.
ಯಾಕ್ರಿಪ್ಪ? ಹೌದ್.
ಅಗದಿ ಮಾತು ಮಾತಾಡಿದ್ರ ಅನ್ನ ಬಸವಣ್ಣ ಹೇಳ್ಯಾರಲ್ಲ, ಮಾತು ಹೆಂಗ ಮಾತಾಡ್ಬೇಕಾದ್ರೆ ಮುತ್ತಿನಂಗ ಮಾತಾಡ್ಬೇಕಂತ ಹೇಳ್ಯಾರ.
ಹಾ ಹಾ ಹೌದಾ?
ಹಂಗ ಮುತ್ತಿನಂಗ ಸ್ಪಷ್ಟವಾಗಿ ಹಾಡವ ಯಾರಂತ ಕೇಳಿದ್ರ ನಮ್ಮ ಕೆಂಪಟ್ಟಿ ಕೇದಾರಿ ಅವ್ರು ಬಹಳ ಸುಂದರವಾಗಿ ಹಾಡಿದ್ರು.
ಯಾರ್ರಿಪ್ಪ? ಹೌದು.
ಅವನ ಹಾಡು ಹೆಂಗಂತ ಕೇಳಿದ್ರೆ ಬಹುಶಃ ನಮ್ಗ ಎಲ್ಲಾ ಕಲಾವಿದ್ರಿಗೆ ಗೊತ್ತದ ಸರ್.
ಸಂಪ್ ಹಿಡಿದು ಹೋಗದ.
ಯಾ ಮ್ಯಾಳ ಯಾ ಮ್ಯಾಳ್ನ್ಯಾಗ ಯಾ ಕಲಾವಿದ ಕಡಿಮೆದಲ್ಲ ಅಲ್ಲಿ ಹೋಗಿ ಕಾಯಕ್ ಮಾಡಿ ಬೆಳೆದಾವ ಯಾರಂತ ಕೇಳಿದ್ರೆ ಕೆಂಪಟ್ಟಿ ಕೇದಾರ ಮಾಸ್ತರ್ ಸರ್ ಗೊತ್ತಿರ್ಬೇಕು ಎಲ್ಲರಿಗೂ ಸರ್.
ಹೌದು ಹೌದು ಹೌದಪ್ಪ ಹೌದು.
ಇವತ್ತ ಈ ಮ್ಯಾಳಿನಾಗ ಡಗ್ಗಾದವ ಕಡಿಮೆ ಅದಾನಂದ್ರೆ ಡಗ್ಗ ಬಾರ್ಸಕ್ ಹೋಗುದು, ಡೊಳ್ಳಿನವ್ರು ಕಡಿಮೆ ಅದಾರಂದ್ರೆ ಡೊಳ್ಳು ಬಾರ್ಸಕ್ ಹೋಗುದು, ಮುಂದೆ ಹಾಡೋರು ಕಡಿಮೆ ಅದಾರಂದ್ರೆ ಧ್ವನಿ ಕೊಡುದು, ಹಿಂದೆ ಹಾಡೋರು ಇಲ್ಲಂದ್ರೆ ಹಿಂದೆ ಹಾಡೋದು.
ಹಾ ಹಾ ಹೌದು ಹೌದು
ಅಷ್ಟೂ ಕಲೆಗಳೊಳಗೆ ಡೊಳ್ಳಿನ ಕಲೆಗಳ ಒಳಗ ಎಲ್ಲಾ ಕಲೆಗಳನ್ನ ಬಲ್ಲವ ಯಾರಂತ ಕೇಳಿ ಕೇದಾರಿ ಮಾಸ್ತರ್ ಅಂತ ಬಹಳ ಅಭಿಮಾನದ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ.
ಹೌದು. ಹಾ ಹಾ ಹೌದು ಹೌದಪ್ಪ ಹೌದು
ಯಾಕಂತ ಕೇಳಿ ನಾನು ಅಂತರಾಳದ ಮಾತು ಹೇಳ್ತಾ ಇದ್ದೀನಿ ಸರ್.
ಹೌದು
15 ವರ್ಷದಿಂದ ಹಾಲ್ಸಿದ್ದೇಶ್ವರ ಡೊಳ್ಳಿನ ಗಾಯನ ಸಂಘ ನಮ್ಮ ತಮ್ಮ ಹಾಡ್ತಿದ್ದ.
ಹೌದು
ನಾವೆಲ್ಲ ಸಂಘ ನಡೆದ ಹೊತ್ತಿನಾಗ ಇಬ್ರು ಮೂರು ಮಂದಿ ವೈಮನಸ್ಸು ಬಂದು ಹೊರಗೆ ಸರದ್ರು.
ಹೌದು.
ಅವಾಗ ಕೇದಾರಿ ಹೇಳಿದ, ಗಂಟೆ ಸರ್ ನಾ ಅದನ್ರಿ ಹಾಡಿಕೆ ಒಟ್ಟ ಒಂದು ದಿನಾನು ಬಿಡಂಗಿಲ್ಲ ಅಂದ.
ಏನಂತ್ರಿಪ್ಪ? ಹೌದು
ಯಾಕೆ ಹರದೇಶನೂ ಹಾಡ್ತೀನಿ, ಮಾರ್ಗನ ಹಾಡ್ತಿದ್ದೆ, ಕಂಟಿನ್ಯೂ ಕಾರ್ಯಕ್ರಮ.
ಹೌದು.
ಅಂತ ಹೊತ್ತಿನೊಳಗೆ ನಾ ಅಂದಿಲ್ಲ ಸರ್, ಅವ ಎಲ್ಲಿ ನಿಂತೈತಿ ಅಲ್ಲಿ ಬಂದ್ ಏನ್ ಮಾಡ್ಯಾದ್ರ ಮ್ಯಾಳ ಬೆರ್ಸಾನ್ ಸರ್, ಡೊಗ್ಗು ಡಳ್ಳ ಬಾರಿಸ್ತಕ್ಕಂಥ ವ್ಯಕ್ತಿ ಕೆಂಪಟ್ಟಿ ಕೇದಾರಿ ಮಾಸ್ತರ್.
ಹಾ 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 ಹೌದು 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 ಹೌದಪ್ಪ.
ನಮ್ಮ ನಿಮಗೆಲ್ಲ ಗೊತ್ತದ, ಉತ್ತರ ಕರ್ನಾಟಕ ಮಹಾರಾಷ್ಟ್ರದೊಳಗ ನಾನಿ ಅನು ಮ್ಯಾಳಗಳ ಒಳಗ ಮುಗುಳಿಯ ಹಾಳದ ಸುಮಿತ್ರನ ಆಕಾಶದ ಎತ್ತರಕ್ಕೆ ಏರ್ಸಿರ್ತಕ್ಕಂಥ ವ್ಯಕ್ತಿ ಯಾರು ಅಂತ ಕೇಳಿದ್ರ ಕೆಂಪಟ್ಟಿಯ ಶಕ್ತಿ ಕೇದಾರಿ ಮಾಸ್ತರ್ ಅಂತ ಬಹಳ ಅಭಿಮಾನದಿಂದ ಹೇಳ್ಬೇಕು ಸರ್, ಬಹಳ ಅಭಿಮಾನದಿಂದ ಹೇಳ್ಬೇಕು.
ಹೌದು. ಅದ ಯಾರು? ಹಾ ಹೌದು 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 ಹೌದು
ಯಾಕಂತ ಕೇಳಿ ಮ್ಯಾಳುಗಳು ಇಲ್ಲದ ಟೈಮ್ದಾಗ ಇದ್ದಾಗ ಎಲ್ಲರೂ ನಡೆಸ್ತಾರೆ ಸರ್. ಇಲ್ಲದ ಹೊತ್ತಿನೊಳಗೆ ಒಬ್ಬ ಕಲಾವಿದರು ಬಂದ ಹಿಂಗಾಗೈತಿ ಮಾಸ್ತರ್ ಅಂದ ಹೊತ್ತಿನೊಳಗ ತನ್ನ ಇಡೀ ಎಲ್ಲಾ ಬಳಗವನ್ನು ಬಿಟ್ಟು ತಮ್ಗ ಕ್ರೋಜರ್ ಗಾಡಿ ಕಂಡು ಕೊಟ್ಟ ತಂಗಿನಲ್ಲಿ ಇಟ್ಟುಕೊಂಡು ಇಡೀ ಉತ್ತರ ಕರ್ನಾಟಕ ತುಂಬೆಲ್ಲ ಮಾಳಿಗರಾಯನ ಸಾರವನ್ನ ಹಾಡ್ಲಿಕ್ಕೆ ಹಚ್ಚಿರ್ತಕ್ಕಂಥ ವ್ಯಕ್ತಿ ಯಾರಂತ ಕೇಳ ಕೆಂಪಟ್ಟಿ ಕೇದಾರಿ ಮಾಸ್ತರ್ ಸರ್.
ಹೌದು ಹೌದು ಹಾ ಹೌದು ಯಾರ್ರೀ? ಹೌದು ಹೌದಪ್ಪ, ಹೌದು ಹೌದು ಹೌದು.
ಅವಾಗ ನಾ ಅನ್ನೋದಿಲ್ಲ ಸರ್. ಅದಕ್ಕೆ ಭಕ್ತ ಕನಕದಾಸರು ಹೇಳ್ತಾರೆ, ಸತ್ಯವಂತರ ಸಂಘವಿರಲು ತೀರ್ಥವ್ಯಾತಕ್ಕೋ, ನಿತ್ಯ ಜ್ಞಾನಿಯಾದ ಮೇಲೆ ನಮಗೆ ಚಿಂತೆ ಯಾತಕ್ಕೋ ಅನ್ನತಕ್ಕಂಥ ಮಾತನ್ನು ಹೇಳಿದಾರ.
ಏನತ್ತ? ಹಾ ಹಾ ಹೌದು
ಇವತ್ತು ಸತ್ಯ ಸಂಘದೊಳಗೆ ಎಂಥ ಸಂಘ ಕಟ್ಟ್ಯಾನ ನೋಡ್ರಿ. ಇವತ್ತು ಜೋಡು ಕುರುಳಿದಿಂದ ಶಶಿ ಬಂದಾನ, ಹಳ್ಳೂರದಿಂದ ಸುರೇಶ್ ಬಂದಾನ,
ಹೌದು ಬಂದನ್ರಿಪ್ಪ. ಹೌದಾ?
ಮೂಡ್ಲಿಗಿದಿಂದ ಡಗ್ಗ ಬಾರಿಸಿ ಡೋಳು ಬಾರಿಸ್ತಕ್ಕಂಥ ಸುಭಾಷ್ ಬಂದಾನ, ಸೌಸುದಿದಿಂದ ಶಿವಪ್ಪ ಬಂದಾನ.
ಹೌದು ಹೌದ್ರಿಪ್ಪ. ಶಿವಾಪುರ. ಹೌದು ಹೌದು
ಇಲ್ಲೊಬ್ಬ ಬಂದಾನ ನೋಡ್ರಿ ವಿಠಲ್ ಪಾಂಡ್ರಾಪುರ ವಿಠಲ್ ಬಂದಾನ.
ಹೌದು ಶಿವಾಪುರ ಬಂದ್ರ.
ಯಪ್ಪ ಶಿವಪ್ಪ ನಿನ್ನಂಗೆ ಮೀಸಿ ಬಿಡ್ಬೇಕತ್ತಾರ ರಗಡ ಮಂದಿ, ದಾಡಿನೂ ಕಾಯ್ಬೇಕತ್ತಾರ. ಕರೆ ಏನ್ ಮಾಡೋದು, ಬರುವಾಲು ಅವು.
ಹೌದು ಹೌದು
ಯಾಕ್ರೆ ಈ ಊರು ಯಾವ ಹುಡುಗತ್ ಕೇಳ್ರಿ ನಾನು ಆಗ ಆರಿಮಾವ್ರು ಕೇಳಾಕತ್ತೀರ.
ಹೌದು
ಆರಿಮಾವ್ರಿಗೆ ಮೀಸಿ ಅಂದ್ರೆ ಭಾಳ ಇಷ್ಟ ಆಗ್ತಮ್ಮ.
ಹೌದು ಹೌದ್ರಿಪ್ಪ.
ಅಭಿನಂದನ್ ಅಂತ ಹೇಳಿ ಯುದ್ಧ ವಿಮಾನ ಹೋದ ಪಾಕಿಸ್ತಾನ ಗಡಿ ಭಾಗದಾಗ ಹಾರಿಸಿ ಜೈ ಅಂತ ಏನ್ ಸಿಗದಿಲ್ಲ, ಜೈ ಭಾರತ್ ಅಂತ ಹೇಳಿ ದಮ ದಮ ಬಂದ ಪಾಕಿಸ್ತಾನದ ಗುದ್ದು ಅದನ್ನ ಬಲೋ ಭಾರತ್ ಮಾತಾಕಿ ಜೈ ಎತ್ತಿದತ್ತ.
ಹೌದು ಹಾ ಹಾ ಹೌದು
ಒಂದ್ ಸರೇನೋ ಅನ್ನೋದು ಬಿಟ್ಟಿಲ್ಲ, ಬಲೋ ಭಾರತ್ ಮಾತಾಕಿ ಜೈ ಎತ್ತಿದತ್ತ.
ಹೌದು
ಅವಾಗ ಮೀಸಿ ಹೊತ್ತು ಗಂಡಸತ್ತಾರ ಅಭಿನಂದನ್.
ಹೌದು
ಇದು ಕಟಿಂಗ್ ಮಾಡ್ಸಾಕತ್ತಾರ ಈಗ ಅಭಿನಂದನ್ ಕಟಿಂಗ್ ಅಂತ ಕೇಳಿದ್ವಿ ನಾವೆಲ್ಲ ಕಡೆ.
ಹೌದು ಹೌದಪ್ಪ.
ಅಂತ ಸ್ವರೂಪ ನೀನ, ನೀ ಏನ್ ಹಂಗ ಕಾದಿಲ್ಲ, ಕಾಯಿ ಹೊತ್ತು ಇರ್ಲಿ ಇರ್ಲಿ ಒಬ್ರಲ್ಲಿ.
ಹೌದು ಹಗರಿಲ್ರ.
ಮತ್ತೆ 3 ವರ್ಷಕ್ಕೊಮ್ಮೆ ಪ್ರಶಸ್ತಿ ಕರೀತಾರ ಜಿಲ್ಲಾದಾಗ, ಮೀಸಿ ಒಳಗೆ ಬಹುಮಾನ ತೆಗಿತಿರ್ತಾರ.
ಹೌದು ಹೌದು ನೀವು ಒಟ
ಪ್ರಕಾಶ್ ಹುಕ್ಕೇರಿ MPದ ಫಸ್ಟ್ ಆಗಿತ್ತು ಸರ್. ಅವಾಗ ನಾನು ಮೀಸಿ ಕಾದಿನಿ, ನಂದು 2ನೇ ನಂಬರ್ ಆಗಿತ್ತು ಸರ್.
ಇವು ಒಟ ಕಟ್ಟ.
ನನಗೇನಂದ್ರೆ ಹುಡುಗರು ಅನ್ಸಾಕತ್ರ ಮೀಸಿ ನೋಡಿ, ನಾವು ಮಾಸ್ತರ ಹುಡುಗರು ಅನ್ಸಾಕತ್ರ ಸರ್, ಇದು ನಿಮಗೆ ಶೋಭೆ ಅಲ್ಲ ತೆಗೀರಿ ಅಂತಲೇ ನಾ ತೆಗ್ದಂಗೆ ಸರ್.
ಹೌದು ಹೌದಾ ಹೌದು ಹೌದು
ಅದಕ್ಕೆ ಹಿಂಗೆ ಹಾಕ್ತಿರ್ತಾವ. ಅದಕ್ಕಾಗಿರ್ಲಿ. ಒಟ್ಟಾರೆಗೆ ಏನಪ್ಪಾ ಅಂತ ಕೇಳಿದ್ರೆ ಭಾಳ ಒಳ್ಳೆ ಇಬ್ರು ತಾಳ ಬಾರಿಸ್ತಕ್ಕಂಥ ಕಲಾವಿದರು.
ಹೌದು
ಮತ್ತ ಸಸಿ ಹೆಂಗದಾನ ಅಂತ ಕೇಳ, ಕೇದಾರಿ ಸಸಿ ಪಕ್ಷಿಗೆ ರ್ಯಾಕಿ ಎರಡಾದ್ರೂ ಹಕ್ಕಿ ಒಂದ ಸರ್.
ಹೆಂಗ್ರಿಪ್ಪ? ಬಲಗೈ ಬಂಟ. ಹಯ್ಯಾ
ಒಂದ್ ಗಾಡಿ ನಡಿಬೇಕಾದ್ರೆ ಎರಡು ಗಾಲಿಗಳಿದ್ರು ಚಕ್ರ ಒಂದೇ ಇರ್ತೈತೆ ಅಂತ ಹೇಳ್ತಿಲ್ಲ.
ಹೌದು ಹೌದು
ಹಂಗ ಇವತ್ತ ಸಸಿ ಮತ್ತು ಕೇದಾರಿ ಆತ್ಮ ದೇಹದಿಂದ ಬೇರೆ ಇರ್ಬೇಕು, ಖರೆ ಆತ್ಮದಿಂದ ಒಂದಿರ್ತಕ್ಕಂಥ ವ್ಯಕ್ತಿ ಯಾರಂತ ಕೇಳಿದ್ರ ಸಸಿ ಎದ್ನಿಲ್ಲ.
ಹೌದು ಹೌದು ಹಾ ಹಾ ಎದ್ದಿಲ್ಲಪ್ಪ.
ಸಸಿಗೆ ಒಂದ್ಸರಿ ನಾವು ಜೋರಾದ ಚಪ್ಪಾಳೆ ತಟ್ಟಲೇಬೇಕು ಸರ್.
ಹೌದು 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 ಹೌದು
ಎಂತಿಂತ ಮ್ಯಾಳಗಳ ಒಳಗೆ ಕೇದಾರಿ ಮಾತು ಕೇಳಿ ಹೋಗಿದ್ದವ ಸರ್.
ಹಾ
ನಾ ಹೋಗಂದ್ರೆ ಹೋಗ್ತೀನಿ ಬ್ಯಾರೆ ಮ್ಯಾಳ್ನ್ಯಾಗ, ಇಲ್ಲಂದ್ರೆ ಇಲ್ಲತ್ತಿದ್ದ ಕೇದಾರಿ ಮಾಸ್ತರ್ ಅಂದ ಕಲೆ ಐತಿ ಕಳ್ಸಂದಾಗ ಕೇದಾರಿ ಇವತ್ತು ಸಸಿ ಯಾವ ಮ್ಯಾಳಿನ್ಯಾಗ ಹೋಗ್ತಾನಲ್ಲ ಅವು ಸೂರ್ಯ ಉದಯಿಸಿದಂಗ.
ಹೌದು
ಇದ ಮ್ಯಾಳ ಅಂತ ಹೇಳೋದಿಲ್ಲ ಸರ್.
ಹೌದು
ಯಾವ ಮ್ಯಾಳಿನಾಗ ಕರಿತಾರಲ್ಲ, ಮಾಳಿಗಿರಾಯನ ಮ್ಯಾಲ ಇರ್ಲಿ, ಅಮೋಘ ಸಿದ್ಧನ ಮ್ಯಾಲ ಇರ್ಲಿ, ಅಜಯ್ ಮಾಳಿಗಿರಾಯನ ಮ್ಯಾಲ ಇರ್ಲಿ, ಅಮೋಘ ಸಿದ್ಧನ ಮ್ಯಾಲ ಇರ್ಲಿ, ಎಲ್ಲಾ ಮ್ಯಾಲದೊಳಗೆ ಸಮಾನತೆಯಿಂದ ಹಾಡ ಮ್ಯಾಲತ್ಕರ ಸಸಿ ನಿನ್ನ ಕಲೆ ಸೂರ್ಯ ಚಂದ್ರ ನೆಲಗಂಗೆ ಆಕಾಶ ಇರೋವರೆಗೆ ಹಿಂಗ ಹೋಗ್ಬೇಕು.
ಹಾ ಹೌದು ಹೌದು ಹೌದು
ಯಾಕಂತ ಕೊಟ್ಟ ಮಾತಿನಂತೆ ನಡ್ಯಾವ್.
ಅವ್ರ ಸಂಬಂಧ ಲೇಟ್ ಆಗೈತಿರುವತ್ತ.
ಇನ್ನೊಬ್ಬರ ಮೇಲೆ ಹಾಡಾಕ್ ಹೋಗಿದ್ರು ನಾವು.
ಅದಕ್ಕಿರ್ಲಿ, ಯಾಕದಕ್ಕೆ ಎಲ್ಲ ಮೇಳಗಳನ್ನ ಸಂಭಾಳಿಸ್ತಕ್ಕಂಥ ವ್ಯಕ್ತಿ ಅದಾನ ಸರ್.
ಹೌದೌದು.
ಇದು ವ್ಯಕ್ತಿ ಸಾಮಾನ್ಯ ಅಲ್ಲ. ಹಲವಾರು ಮೇಳಗಳನ್ನು ಕಟ್ಟಿ ನಾಡಿನ ತುಂಬೆಲ್ಲ ಹೆಸರನ್ನು ಗಳಿಸಿರ್ತಕ್ಕಂಥ ಕೇದಾರಿ ಮಾಸ್ತರ್. ಇದು ಕೇದಾರಿ ಮಾಸ್ತರ್ ಎಲ್ಲಾ ಮೇಳಗಳನ್ನು ಬೆಳೆಸಿಪ ಮತ್ತೆ ನಿನ್ನ ಮ್ಯಾಲ ಮಂದಿ ಪ್ರೀತಿ ಬಂದಾರ.
ಹೌದು.
ಇನ್ನು ನೀವು ಹಳ್ಳಿ ಅಡಿಕೆ ಚಾಲು ಮಾಡ್ಬೇಕು ಮತ್ತೆ ಹಂಗತ್ತ ಹಂಗಂದಾಗ ಮತ್ತೆ ಕೇದಾರಿ ಮಾಸ್ತರ್ ಅರಿಕೆರೆ ಗುಡ್ಡದಾಗ ಹಾಡ ಪ್ರಾರಂಭ ಮಾಡ್ಯಾನ ಸರ್.
ಹಡ ಸವಾಲಿನ ಸರ್ದಾರ.
ಬಿಡದ ಭಂಡಾರಿ ನೀನಾಗೆ ಒಲ್ಲೆ ಅಂದ್ರ ನಿನಗೆ ಭಂಡಾರಿಲ್ಲ.
ಹೌದು ಹೌದು.
ಅಷ್ಟು ಭಂಡಾರ ಕಳಿಸ್ತಕ್ಕಂಥ ಕೆಲಸ ಹಾಲು ಮತದೊಳಗೆ ಯಾರು ಮಾಡಾಕತ್ತಾರ ಕೇರ ಅಣ್ಣ ನಿಮ್ಮಂಥವ್ರು ಮಾಡಾಕತ್ತಿರ ನಾವು ವಿಮಾನ ಬಳಗ ಸಾವಿರಟ್ಟದ ಒಬ್ರಲ್ಲ ಇಬ್ರಲ್ಲ. ಕೆಂಪಟ್ಟಿ ಕೇದಾರಿ ಮಾಸ್ತರಪ್ಪ ಅಂದ್ರ ಸೋಲಿಲ್ಲದ ಸರ್ದಾರ, ಸವಾಲಿನ ಸರ್ದಾರ ಅಂತ ಹೇಳಿ ಬಹುಶಃ ನಾವು ವಿಜಾಪುರ ಸೈಡ್ದವ್ರು ಮಾತ್ರ 18 ಪುರಾಣನ ಓದ್ಕೊಂಡವ್ರತ್ ನಾವು ಹತ್ತಿದ್ದೀವಿ, ಹಾಲು ಮತ ಓದ್ಕೊಂಡವ್ರತ್ ನಾವು ಹತ್ತಿದ್ದೀವಿ.
ಸವಾಲಿನ ಹಾ ಹೌದೌದು ಹೌದೌದು.
18 ಪುರಾಣ ಗೋಕಾಕ ಭಾಗದಾಗ ಹಾಲು ಮತ ವಿಜಾಪುರ ಲೈನ್ ಹತ್ತಿದ್ವಿ.
ಹರ್ಯಾ
ಅಂತ ಹೊತ್ತಿನೊಳಗ ವಿಜಾಪುರ ತಂಡಕ್ಕೆ ಟಕ್ಕರ್ ಕೊಡುವಟ್ಟು ಪುರಾಣಗಳನ್ನು ಕೂಡಿಸಿ ಹಾಲು ಮತದೊಳಗ ಸೋಲಿಲ್ಲದ ಸರ್ದಾರ ಅನಿಸ್ಕೊಂಡವ್ ಯಾರಂತ ಕೇರ ನಮ್ಮ ಕೆಂಪಟ್ಟಿ ಕೇದಾರಿನ ಸರ್.
ರಾಯ್ಬಾಗ್ ಯಾರು? ಹೌದು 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 ಹೌದು.
ಕೇದಾರಿನ ಸಾಕಷ್ಟು ಕೂಡಿಸಿ ತಮ್ಮ ಅದೆಲ್ಲ ಐತಿ, ಬುತ್ತಿ ರೆಡಿ ಐತಿ.
ರಗಡ.
ಯಾರ್ಯಾರಿಗೆ ಎಟ್ಟೆಟ್ಟು ಬೇಕು ಅಟ್ಟಟ್ಟು ಕೊಟ್ಟಾನ.
ಹೌದು.
ಕೊಟ್ಟರು ಕೂಡ ಸವಿಲಾರ್ದಟ್ಟು ಯಾರು ಕೊಟ್ಟ ನಮಗ?
ಹಾ ಹಾ.
ಹುಲಜಂತಿ ಮಾಳಿಗರಾಯ ಅರಿಕೇರಿ ಅಮೋಘ ಅವಾಗ ಎರಡೂ ಪಂತ್ ದೇವರಲ್ಲಿ ಭೇದಭಾವ ಮಾಡದ ಎಲ್ಲಾ ಪುರಾಣಗಳನ್ನು ಕೂಡಿಸಿ ಎರಡೂ ದೇವರನ್ನ ಉನ್ನತ ಮಟ್ಟದಕ್ಕೆ ಏಳಿಸ್ತಕ್ಕಂಥ ಶಕ್ತಿ ನಿನಗ ಅಮೋಘ ಸಿದ್ಧ ಮಲ್ಕಾರ ಸಿದ್ಧ ಕೊಟ್ಟಾರ ಮಂಗರಾಯ ಸಿದ್ಧ.
ಹೌದೌದು
ನೀ ಅದನ್ನು ಮುಂದುವರ್ಸಬೇಕಂತ ತಮ್ಮಲ್ಲಿ ವಿನಂತಿ.
ಹೌದು.
ಇನ್ನು ವಿಷಯಕ್ಕೆ ಬರೋಣ ಸರ್.
ಬರ್ಲ.
ವಿಷಯ ಭಾಳ ಸುಂದರವಾಗಿ ಕೇಳಿದಾನು.
ಹೌದು
ಭಂಡಾರಿ ಎಲ್ಲಿ ಹುಟ್ಟೈತಿ ಅನ್ನತಕ್ಕಂಥದ್ದು ಮೂರ್ನಾಲ್ಕು ಕಡೆ ಹುಟ್ಟ್ಯದ ಹೇಳ್ಯಾರ.
ಹೌದು.
ಅದು ಯಾವ ಆರು ಹುಟ್ಟೈತಿ, ನಕ್ಷತ್ರ ಯಾವ್ದಿತ್ತು ಅವ್ನಿಗೆ ಬರುದಿಲ್ಲ ನಾನು.
ಹಾ
ಅದನ್ನು ಮುಂದಿನ ಸಂಧಿಗೆ ಉತ್ತರ ನೀವು ಕುಲ್ಲ ಮಾಡ್ಬೇಕು.
ಹೌದು
ಅಲ್ಲೊಬ್ಬ ಕಾಕಾ ಕೂತಿದ್ದಾನೆ ಸರ್, ರುಂಬಾಲ್ ಕೂತಾನ ನೋಡಿ, ಮಾಳಿಗರಾಯ ಕೂತಾನ ಸರ್ ಅವ್ನು.
ಹೌದೌದು.
ಮತ್ತು ಕೈಯಾಗ ಬಾಯಾಗ ಬಿಡಿ ಹಿಡ್ದಲ್ಲ ಹಂಗ ಮಾತು ಮಾತಾಡ್ತಿರ್ತಾನೆ ಸರ್ ಅವ್ರು.
ಏನತ್ತಾನ್ರಿಪ್ಪ?
ನೋಡ್ರಿ, ಹೆಗಲ ಮ್ಯಾಲ ರೈತ ಸಂಘ ಟ್ಯಾವೆಲ್ ಐತಿ, ಮಾನ್ಯ 300 ರೂಪಾಯಿ ಹೆಚ್ಚಾಗಕ್ಕೆ ಅವ ಒಬ್ಬ ಕಾರಣನ. ಕಾಕ ಕಾಕ ನಿನಗೂ ಕೂಡ ಧನ್ಯವಾದಗಳು ಕರ್ನಾಟಕ ರಾಜ್ಯ ರೈತ ಸಂಘ ಅದಕ್ಕೆ ಇರ್ಲಿ.
ಹಾ ಹ್ಞೂ ಕಬ್ಬು.
ಯಾಕಂದ್ರೆ ಮೂರು ಕಲ್ಲು ಮೂರು ಕಡೆ ಬಿದ್ದಾವು. ಒಂದ್ ಕಡೆ ಬೀರಪ್ಪ, ಎಡಗಡೆ ಬೀರಪ್ಪ ಯಾರು, ಬಲಗಡೆ ಬೀರಪ್ಪ ಯಾರು, ಅದ ಜಾಗದಾಗ ಇದ್ದಾಗ ಬೀರಪ್ಪ ಯಾರು, ಮೂರು ಮಂದಿ ಬೀರಪ್ಪಗಳದ.
ಹೌದು
ಅದು ಎಲ್ಲಿ ಸ್ಥಳ ಅನ್ನತಕ್ಕಂಥದ್ದನ್ನ ಘರ್ಷಣೆ ರೂಪದಾಗ ಬಹಳ ಸುಂದರವಾಗಿ ಮಮದಾಪುರದ ನಾಗು ಮಾಸ್ತರ್ ಅಂತ ಕೇಳಿದ್ರೆ ಕಬ್ಬೂರು ಕುಂಬಾರ ಸರ್ ಶಿಶು ಮಕ್ಕಳಿದೆಲ್ಲ ನಮ್ಮ ಭಾಗದೊಳಗೆ ಹಾಯಸ್ಟ್ ಹಾಲು ಮತದ ಪುರಾಣಗಳನ್ನು ಬರೆದು ಬೆಳಕಿಗೆ ತಂದಿರ್ತಕ್ಕಂಥ ಕುಂಬಾರ ಸರ ಕಬ್ಬೂರು ಗುರುನಾಥ್ ಮಾಸ್ತರ್ ಅವ್ರ ಮ್ಯಾನ್ಯಾಗ ಬಂದಾನ, ಅವ್ರ ಗುರುನಾಥ್ ಮಾಸ್ತರ್ ಮಗ ಬಂದಾನ ಸರ್.
ಹೌದು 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 ಹೌದು.
ಆ ಕಡೆ ಇರಲಿ. ಬಹಳ ಅದ್ಭುತಪೂರ್ವವಾಗಿದ್ದ ವ್ಯಕ್ತಿ ನಮ್ಮ ನಾಗು ಮಾಸ್ತರ್ ಅವ್ರನ್ನ ಘರ್ಷಣೆ ಮಾಡಿದಿರಿ.
ಅವು ಇರ್ಲಲ್ರಿ. ಹೌದು
ಮುಂದಿನ ಸಂದಿಗೆ ಅದು ಯಾವ ಎಲ್ಲೈತಿ ಒಂದು ಸ್ವಲ್ಪ ನಾನು ಲೇಖು ಪ್ರಕಾರ ಮಾಡಂದಿನಿ ಸರ್ ನಾನು ಮೊದಲು, ಮತ್ತು ನಮಗೂ ಬುಕ್ ಗೊತ್ತಾಗಬೇಕಲ್ಲ, ಅದಕ್ಕಾಗಿ ಯಾವ ಬುಕ್ನ್ಯಾಗದ ಯಾವ್ದು ಉತ್ತರ ಅನ್ನೋದು ಮುಂದಿನ ಸಂದಿಗೆ ಅವ್ರು ಬಂದ್ರೆ ಹೇಳ್ತಾರೆ, ಬರಲಿಲ್ಲ ಅಂದ್ರೆ ನಾಗು ಮಾಸ್ತರ್ ಅದಕ್ಕೆ ಉತ್ತರ ಹೇಳ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ ಅದ.
ಹೌದು ಹೌದು ಹೌದು
ಮತ್ತು ಅವರು ಒಂದು ಪ್ರಶ್ನೆ ಏನು ಮಾಡಿದಾರೆ ಅಂದ್ರೆ ಕೇಳ್ಯಾರ ಇವರಿಗೆ ಸಜ್ಜಲ ಗುಡ್ಡದ ಶರಣ ಮತ್ತೆ ಇವ್ರು ಉತ್ತರ ಹೇಳ್ಯಾರ.
ಹೌದು ಹೌದು ಹೌದು
ಸರಿ ಇತ್ತಂದ್ರೆ ಹಂಗೇಳಿ, ಸರಿ ಇರ್ಲಿಲ್ಲ ಅಂದ್ರೆ ಇಲ್ಲ ಅಂತ ಹೇಳಿ ಏನ್ ಮಾಡ್ಬೇಕಂದ್ರೆ ಉತ್ತರಗಳನ್ನು ಎರಡೂ ಮೇಳದವ್ರು ಭಾಳ ಸುಂದರವಾಗಿ ಹಾಡ್ಲಾಕತ್ತಿದ್ದೀರಿ. ವರ್ಜಿಗೆ ವರ್ಜ್ ಹಾಡಿಗೆ ಹಾಡು ನಡೆದದ ತಮ್ಮ ಒಂದಿಟ್ಟಕ್ಕ ಕಣಿ ಸರ್ಕೊಂಡು ಅವ್ನು ಕುಣ್ಯಾವದ ನಾವು ಅಡಚಣೆ ಆಗತ್ತೈತಿ ಸರಿ ಹೇಳ್ತಾನೆ.
ಹೌದು
ಇನ್ನು ಬೇರೆ ಸರಿ ಅದ, ಯಾಕಂದ್ರೆ ಲಕ್ಷ್ಮಿ ಕುದಿರಿದ್ದಂಗತಿ ತಮ್ಮ ನಿಂದೇನೈತಿ ನೋಡು ಕಾಯಕ್ ಅಟ್ಟೆಲ್ಲ ಕಾಯಕ್ ಮಾಡ್ಬೇಕು.
ಹೌದು ಹೌದು
ಕಾಯಕ್ ಮಾಡ್ಬೇಕಂದ್ರಿ ಕರೆ ಇದು ಬೇರೆ ಮೇಳತ್ತದ.
ಹೌದು ಕಟ್ ಹಾಕಿ
ಇದು ಯಾವ ಮ್ಯಾಳ ಐತೆ ಅದು ಗುರ್ತೈತೆ ಇದು. ಮಧುಗೊಂಡ ಮಹಾರಾಜರ ಶಿಷ್ಯ ಮಕ್ಕಳದಾರ ಇವ್ರ.
ನಮ್ಮನ್ನ ಕಟ್ ಹಾಕಿದಾಗ ಆಗೈತಿ ಇಲ್ಲಿ.
ಹಾ, ಕಟ್ಟಿ ಹಾಕಿದಾಗ ಬಿಡುವಾರ ಅವ್ರನ್ನ ಜಗ್ಗಿ.
ಬಿಟ್ಟು ಸಡ್ಲು ಬಿಡಬಾರಪ್ಪ.
ಕೇದಾರಿ ಕೊನೆ ಸಂದರಿ ಹಾಕೋತ ಒಂದರಿ ಹಾಕೋತ ಅವ್ರ ಹುಡುಗರು ಕುಣಿದಾಡೋ ಹಂಗೆ ಹಾಡಾಡ್ಬೇಕು ನೀವು.
ಹೌದು ಹೌದು
ಈಗ ಏನಾಗೈತೆ ಅಂದ್ರೆ ಇವ್ ಜಗ್ಗಿ ಹಿಡಿದು ಹೋಗಾವ ಸರ್ ಇವ್ ಕಾಟ.
ಹೌದು ಹೌದ್ರಪ್ಪ.
ಕುಂಬಾರ ನಿಂಗಾಪಿದಾಗ ಏ ಪಟ್ನ ಕೈ ಬಡದ್ ಬಿಡ್ತಾನ, ತಳ ಕುಣಿಸಿ ಬಿಡ್ತಾನ. ಏ ನೀ ಸುಮ್ಮಿರತಾನ ಡಗ್ಗದ ಅವಂಗ.
ಹೌದು ಹೌದು
ಹಂಗ ಈ ಹುಡುಗರಿಗೆ ಏನ್ ಬೇಕು, ಡಗ್ಗ ಡೊಳ್ಳ ತಾಳ ಇದ್ರೆ ಹುಡುಗರು ಕುಣಿವ.
ಹೌದು.
ಅದಕ್ಕೆ ಮುಂದಿನ ಬಾರಿ ಒಂದು ಕುಣಿತಕ್ಕಂಥ ಹಾಡ ನೀ ಹುಡುಗರು ಫ್ರೀ ಬಿಡುವಂಗ ಹಾಡ ಒಂದು ಹಾಡ್ಬೇಕಂತ ಹೇಳಿ ನಿನ್ನಲ್ಲಿ ದೈವದ ಪರವಾಗಿ ವಿನಂತಿ ಮಾಡ್ಕೋತ. ಈ ಕಾಕನ ಹೆಸರು
ಊದುಗಟ್ಟಿ.
ಉದ್ಗಟ್ಟಿ ಮಂತೋಣ ಸರ್.
ಹೌದು.
ಉದ್ಗಟ್ಟಿ ಕೆಂಚಪ್ಪ ಮಾಸ್ತರ ನಾವು ಭಾಳ ಹರದೇಶ್ ನಾಗೇಶ್ದೊಳಗೆ ಭಾಳ ಕಾರ್ಯಕ್ರಮಗಳನ್ನು ಮಾಡಿದ್ವಿ.
ಅಮೋಘ ಮೇಳ.
ಅಮೋಘ ಮ್ಯಾಳ ನಾವು ಭಾಳ ಒಳ್ಳೆ ಗಡಿಯನ್ನು ತೆಗೆದು ಬಂದ ಹಿರಿಯರ್, ನಿಮಗೂ ಕೂಡ ಹಾರ್ದಿಕವಾಗಿ ಉದ್ಗಟ್ಟಿ ಉದ್ದಮ್ಮ ನಿನ್ನ ನಿನ್ನಟ್ಟ ಆಕಾಶದ ಎತ್ತರಕ್ಕೆ ಬೆಳೆಸಲಿಪ್ಪ.
ಹೌದು
ನೀನು ಕರದಲ್ಲಿ ಹೋಗಕ್ಕ ಇಲ್ಲ ಅನ್ನಬೇಡ ಯಾರಿಗೂ, ಯಾಕಂದ್ರೆ ವಿದ್ಯಾ ಎಲ್ಲರಲ್ಲಿ ಸಿಗುವುದಿಲ್ಲ.
ಹೌದು
ಯಾರಿಗೆ ಸಿಕ್ಕತ್ತೋ ಅವ್ರವ್ರು ಬೆಳಿಲಿಕ್ಕೆ ಹತ್ತಿದ್ದಾರೆ. ನಿಮ್ಮ ಊರವ್ರು ತ್ರಿಮೂರ್ತಿಗಳು ಮೂರು ಮಂದಿ ಕೂತಾರೆ.
ಹೌದು
ಇವರೆಲ್ಲ ಉತ್ತರ ಕರ್ನಾಟಕ ಎಲ್ಲ ಜಗ ಎಲ್ಲ ಸುತ್ತಾಕಿ ಬಂದವರಪ್ಪ. ನೀನು ಅಮೋಘಸಿದ್ಧ ಮಾಳಿಗರನ್ನು ಬರುವುದ ನಿಮಗಾದ್ರೂ ಹೇಳ್ತಾ ಇದ್ದೀನಿ.
ಹೌದು ಹೌದು ಹೌದು
ನಿಮ್ಮ ಅಣ್ಣ ಅದಾನಲ್ಲಿ ಹಿಂದೆ ಕೂತಿದ್ದಿನ ಕಳೆ ಕೇಳಿನ ಕಾಕ, ನೀನು ಅಣ್ಣ ತಮ್ಮನ ಕಳಿಸಿದಾಗ ತಮ್ಮ ಹೋಗಿ ಹಾಡವ.
ಹೌದು
ಮನ್ಯಾಗೆಲ್ಲ ಸಹಕಾರ ಇದ್ರನ ಕಲಾವಿದರು ಬೆಳಿಲಿಕ್ಕೆ ಸಾಧ್ಯದ ಬಂಧುಗಳೇ.
ಹೌದು
ಇವ್ರ ತಾಯಿ ಇನ್ನೂ ಆದ್ರೂ ಹೇಳ್ತಾಳೆ, ನಾವು ಕಲಾವಿದರು ಹಾದಿವಿ ಅಂದ್ರೆ ಯಾರು ಬೇಕಾದಾರ ಹೋಲಿ, ಕೇದಾರ್ ಇರ್ಲಿಲ್ಲ ಅಂದ್ರೆ ಮಕ್ಕಳತ್ತ ತಿಳಿದು ಮನೆಗೆ ಕರೆದು ಚಹಾ ಕುಡಿಸಿ ಊಟ ಮಾಡಿ ಬಿಡ್ಸಕ್ಕಂಥ ಸಂಸ್ಕಾರ ಏನೈತೆ ಕೇದಾರಿ ಮನಿ ಒಳಗದ ಸರ್, ಕೇದಾರಿ ಮನಿ ಒಳಗದ.
ಹೌದು ಹೌದು ಹೌದಪ್ಪ. ಹೌದು ಹೌದು
ಅಂತ ಒಬ್ಬ ಒಳ್ಳೆ ಕಲಾವಿದ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾನೆ. ಮನವಿ ಮದುಗೊಂಡ ಮಹಾರಾಜರು ಹೋಗಿಲ್ಲ, ಅದಾರ ಅವ್ರ ಅದಾರ ಅಂತ ಹೇಳಿ ಇವತ್ತು ಏನು ಮಾಡೈತೆ ಅಂದ್ರೆ ಜಗತ್ತು ನಡೆದದ ಅನ್ನತಕ್ಕಂಥ ಪದ್ಯವನ್ನ ಮತ್ತೊಮ್ಮೆ ಮನವಿ ಮದುಗೊಂಡ ಮಹಾರಾಜರನ್ನ ಆಕಾಶದಿಂದ ಸ್ವರ್ಗದಿಂದ ಮತ್ತೆ ಭೂಲೋಕ ಇಳಿಸಿ ಮತ್ತೊಮ್ಮೆ ದರ್ಶನ ಮಾಡ್ತಕ್ಕಂಥ ಪದ್ಯವನ್ನ ಹಾಡ್ಲಿಕ್ಕತ್ತಿದ್ದಾನೆ. ಯಾರಂತ ಕೇರ ನಮ್ಮ ಕೆಂಪಟ್ಟಿಯ ಕೇದಾರ್ ಮಾಸ್ತರ್ ಅವರು ಮುಂದುವರ್ಸ್ಬೇಕಂತ ಹೇಳಿ ತಮ್ಮಲ್ಲಿ ಆ ವಿನಂತಿ ಸರ್.
ಹೌದು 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 ಹೌದು.
ಹೊಡಿ ಹೊಡಿ ಹೊಡಿ
ಎಲ್ಲ ಬರಬರ ಐತೆ. ಎಲ್ಲ ಗ್ರೂಪ ಬರ್ಬೇಕಲ್ಲ ಬಂದು ಹಂಗ ಕೊಟ್ಟ.
ಹೊಡಿ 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 ಇರ್ಲಿ. ಅದಕ್ಕ ಭಕ್ತ ಕನಕದಾಸರು ಹೇಳ್ತಾರ, ಕುಲ ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯನ್ನೇನಾದರೂ ಬಲ್ಲಿರ ಬಲ್ಲಿರ, ಈ ಸಕಲ ಕುಲಗಳಿಗೆ ಜಲವೇ ತಾಯಿ ಅಲ್ಲವೇ ಅಂತಕ್ಕಂಥ ಮಾತನ್ನು ಹೇಳಿದಾರೆ.
ಹೌದು
ಇವತ್ತು ತಂದೆ ತಾಯಿನ ದೇವ್ರು ಅಂತ ಹೇಳಿ ಎರಡೂ ಮೇಳದವ್ರು ಮಾತಾಡ್ಯಾರ.
ಹೌದು
ನಾನು ಮಾತಾಡಿದ್ರು ಮತ್ತೆ ಮುಂದಿನ ಸಂದಿಗೆ, ಆದ್ರೆ ಲಾಸ್ಟ್ ಮುಗಿದ ಸಂದಿಗೆ ನಾನು ಒಂದು ಮೊನ್ನೊಂದು ಯಾರಂತ ಕೇಳಿ ಕುಲರತ್ನ ಭೂಷಣ ಮಹಾಸ್ವಾಮಿಗಳು ಒಂದು ವಿಡಿಯೋ ಬಂದಿತ್ತು.
ಹೌದು.
ಏನಂತ ಬಂದಿತ್ತು ಕರ, ಮಾವನನ್ನು ಒದ್ದ ಸೊಸಿ ಎತ್ತು ಬಂದಿತ್ತು ಅದು
ಏನ್ರಿಪ್ಪ? ಮಾವನನ್ನು ಒದ್ದ ಸೊಸಿ.
ಸೊಸಿ. ಅದ್ರ ಬದಲು ನಾ ಮುಂದಿನ ಸಂದಿನ್ಯಾಗ ಒಂದು 5 ನಿಮಿಷ ಮಾತಾಡ್ತೇನೆ.
ಹೌದು
ಈಗ ಇಲ್ಲಿಗೆ ಎಲ್ಲರೂ ಮಾತು ಬೇಡ, ಟೈಮ್ ಆಗ್ಯದ, ಹಾಡ ಕೇಳೋದದ. ಅವ್ರು ಏನು ಹೇಳ್ಯಾರ ಅಂತ ಕೇಳ, ಹಾಡಿಗೂ ಅಟ್ಟ ಅವಕಾಶ ಕೊಡ್ಬೇಕಂತಕ್ಕಂಥ ಮಾತನ್ನು ಹೇಳಿದಾರೆ.
ಹೌದು
ಮಾತು ಮಿತಿ ಇರಲಿ, ಹಾಡಕ್ಕೆ ಹೆಚ್ಚಿನ ಸಮಯ ಇನ್ನೊಂದು ಇನ್ನೊಂದು ಸಂದ ಬರಲಿ ಅಂತಕ್ಕಂಥ ವಿಚಾರದ ಈಗ ಪದ್ಯವನ್ನು ನೇರವಾಗಿ ಪ್ರಾರಂಭ ಮಾಡಿಬಿಡ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ.
ಹೌದು.
ಸುರೇಶ, ನೀ ಇಲ್ಲೇ ಮಗಲಾಗದಿ, ಒಂದು ತಾಸು ಲೇಟ್ ಆದ್ರೆ ನಡೀತೈತಿ ನಿನಗೆ ಹೋಗಾಕ, ಜಗ್ಬೇಕು, ಓಕೆ, ಪ್ರಾರಂಭಿಸ್ಬೇಕಂತ ತಮ್ಮಲ್ಲಿ ವಿನಂತಿ.
ದೂರ ಆಕೈತಿ ನಮಗ್ ದೂರ ಆಕೈತ್ರಲ್ಲ.